ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಪ್ರೀತಿಯ ಪ್ರಥಮ ಬಿ ಕಾಮ್ನ ವಿದ್ಯಾರ್ಥಿಗಳೇ, ಇವತ್ತಿನ ವಿಡಿಯೋದಲ್ಲಿ ನಾನು ಕನಕದಾಸರು ಬರೆದಂತಹ ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ ಅನ್ನುವಂತಹ ಕೀರ್ತನೆಯನ್ನು ಪ್ರಸ್ತುತಪಡಿಸ್ತಾ ಹೋಗ್ತೇನೆ. ವಿದ್ಯಾರ್ಥಿಗಳೇ, ನೀವೆಲ್ಲ ಕೇಳಿದ್ದೀರಿ ಕನಕದಾಸರು. ಕನಕದಾಸರು ಪುರಂದರದಾಸರ ಕಾಲದಲ್ಲೇ ಇದ್ದವರು, ಸಮಕಾಲೀನರಾಗಿದ್ದವರು. ಇವರು ಕೀರ್ತನೆ ಸಾಹಿತ್ಯ ರೂಪದಲ್ಲಿ ಬಹಳಷ್ಟು ಸಾಧನೆಯನ್ನು ಮಾಡಿದವರು. ಹರಿಹರ ಭಕ್ತಿಯ ಸಮನ್ವಯವನ್ನು ಕೂಡ ಇವರ ಈ ಕೀರ್ತನೆಗಳಲ್ಲಿ ಕಾಣಬಹುದು. ಸಾಮಾಜಿಕ ಪ್ರಜ್ಞೆ ಇರ್ಬೋದು, ಕಾವ್ಯಗುಣ, ತತ್ವಜ್ಞಾನ, ಭಾಷೆ ಎಲ್ಲ ಸಂದರ್ಭಗಳಲ್ಲಿ ವಿಶಿಷ್ಟ ರಚನೆ ಮಾಡಿರುವಂತಹ ಕೀರ್ತನಕಾರರಲ್ಲಿ ಕನಕದಾಸರು ಕೂಡ ಒಬ್ಬರು. ಅವರು ಕೊನೆಗೆ ಈ ಶ್ರೀಮಂತಿಕೆಯ ಮೇಲೆ, ಸಿರಿತನದ ಮೇಲೆ ಒಂದು ರೀತಿಯ ವೈರಾಗ್ಯವನ್ನು ತಾಳಿ ಅವರು ದಾಸರಾದರು ಅನ್ನುವಂಥ ಒಂದು ಐತಿಹ್ಯವಿದೆ. ಇವರು ಮೊದಲಿಗೆ ಇದ್ದದ್ದು ಹಾವೇರಿ ಜಿಲ್ಲೆಯ ಶಿಗ್ಗಾಂವ ತಾಲೂಕಿನ ಬಾಡ ಗ್ರಾಮದಲ್ಲಿ ಇವರು ಹುಟ್ಟಿರುವಂಥದ್ದು. ತಂದೆ ಬೀರಪ್ಪ, ತಾಯಿ ಬಚ್ಚಮ್ಮ. ತಿರುಪತಿ ತಿಮ್ಮಪ್ಪನ ದಯೆಯಿಂದ ಜನಿಸಿದ ಕಾರಣದಿಂದ ತಂದೆ ತಾಯಿಗಳು ಈತನಿಗೆ ತಿಮ್ಮಪ್ಪ ಎಂದು ನಾಮಕರಣವನ್ನು ಮಾಡಿದ್ರಂತೆ. ವಿಜಯನಗರದ ಕೃಷ್ಣದೇವರಾಯನ ಕಾಲದಲ್ಲಿ ತಿಮ್ಮಪ್ಪ ಬಾಡದ ಪುಟ್ಟ ಪಾಳೆಯ ಪಟ್ಟಿಗೆ ಅಧಿಪತಿಯಾಗಿದ್ದನು. ಒಮ್ಮೆ ಭೂಮಿಯನ್ನು ಅಗಿಯುವಂತಹ ಸಂದರ್ಭದಲ್ಲಿ ಕೊಪ್ಪರಿಗೆ ಅವರಿಗೆ ದೊರೆಯಿತಂತೆ. ಆಗ ನಿಮಗೆಲ್ಲ ಗೊತ್ತಿದೆ, ಕೊಪ್ಪರಿಗೆ ಚಿನ್ನ ಅಂದರೆ ಒಬ್ಬ ಯಾರಿಗೆ ಸಿಕ್ಕಿರ್ತದೋ ಆತ ಶ್ರೀಮಂತನಾಗ್ತಾ ಹೋಗ್ತಾನೆ. ತಿಮ್ಮಪ್ಪ ಕೂಡ ಶ್ರೀಮಂತನಾಗಿ ಕನಕ ನಾಯಕ ಅಂತ ಕರೆಸಲ್ಪಡ್ತಾರೆ. ಯಾವುದೋ ಒಂದು ಕಾರಣದಲ್ಲಿ ಅವರಿಗೆ ಈ ಯುದ್ಧವನ್ನು ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಮಾರಣಾಂತಿಕವಾದ ಪೆಟ್ಟನ್ನು ಅವರು ತಿನ್ನಬೇಕಾಗ್ತದೆ. ಅಂದಿನಿಂದ ಅವರು ವೈರಾಗ್ಯ ತಾಳ್ತಾರೆ. ಎಲ್ಲವನ್ನು ತ್ಯಜಿಸಿ ಇಡೀ ಸಂಸಾರ, ಇಡೀ ಒಂದು ಇದರ ಮೇಲೆ ಅವರಿಗೆ ವೈರಾಗ್ಯ ಬರ್ತದೆ. ಅವರು ಸೀದಾ ಸಂಸಾರವನ್ನು ಬಿಟ್ಟು ಹೋಗ್ತಾರಂತೆ. ಹೋಗಿ ವ್ಯಾಸರಾಯರ ಶಿಷ್ಯರಾಗ್ತಾರೆ. ಹರಿದಾಸರಾದಂತಹ ಈ ಕನಕದಾಸರು ಕೀರ್ತನೆ ಹಾಗೂ ಸಾಹಿತ್ಯ ಕೃತಿಗಳನ್ನು ಅವರು ರಚಿಸ್ತಾ ಹೋಗ್ತಾರೆ. ಇವರ ಮುಖ್ಯವಾದಂತಹ ಕೃತಿಗಳು ಮೋಹನ ತರಂಗಿಣಿ, ಇದು ಸಾಂಗತ್ಯ ಕೃತಿ, ಹಾಗೆ ನಳಚರಿತ್ರೆ, ರಾಮಧಾನ್ಯ ಚರಿತ್ರೆ, ಹರಿಭಕ್ತಿ ಸಾರ ಎನ್ನುವಂತಹ ಒಂದು ಮೂರು ಕಾವ್ಯಗಳನ್ನು ಅವರು ಭಾಮಿನಿ ಷಟ್ಪದಿಯಲ್ಲಿ ರಚಿಸಿದವರು. ಉಗಾಭೋಗ ಮತ್ತು ಸುಳಾದಿಗಳನ್ನು ರಚಿಸಿರುವಂತಹ ಕನಕದಾಸರು ಗೂಢಾರ್ಥದ ಮುಂಡಿಗೆಗಳನ್ನು ಕೂಡ ಬರೆದಿದ್ದಾರೆ. ಇವರ ಅಂಕಿತನಾಮ ಕಾಗಿನೆಲೆಯಾದಿ ಕೇಶವ. ಇನ್ನು ಈ ಒಂದು ಕೀರ್ತನೆಯ ಆಶಯ ಏನಿದೆ?
ಪ್ರೀತಿಯ ವಿದ್ಯಾರ್ಥಿಗಳೇ, ನಮಗೆಲ್ಲ ಮುಖ್ಯವಾಗಿ ಈ ಅಶನ ಅಂದರೆ ಆಹಾರ, ಊಟವನ್ನು ಸೇವಿಸುವಂಥದ್ದು, ಬಗೆ ಬಗೆಯ ಭಕ್ಷ್ಯಗಳನ್ನು ತಿನ್ನುವಂಥದ್ದು, ಹಾಗೆ ವಸನ ಬಟ್ಟೆ, ಬಗೆ ಬಗೆಯ ಬಟ್ಟೆಗಳನ್ನು ಧರಿಸುವಂಥದ್ದು, ಇನ್ನು ವಸತಿ ಇರಲು ಮನೆ ಇರುವಂಥದ್ದು, ಇವು ಮನುಷ್ಯನ ಪ್ರಾಥಮಿಕ ಮೂಲಭೂತ ಅವಶ್ಯಕತೆಗಳು. ಇದು ಪ್ರಾಥಮಿಕ ಅವಶ್ಯಕತೆಗಳು. ಅದರಲ್ಲಿಯೂ ಆಹಾರ ಮತ್ತು ಬಟ್ಟೆಗಾಗಿ ಮನುಷ್ಯ ಚಿಂತಿಸುತ್ತಲೇ ಇರ್ತಾನೆ. ಮಾನವನ ಪ್ರತಿ ಕಾರ್ಯಗಳು ಕೂಡ ಹೊಟ್ಟೆ ಮತ್ತು ಬಟ್ಟೆ ಇವುಗಳ ಸುತ್ತಲೇ ತಿರುಗುವಂಥದ್ದು. ಅದಕ್ಕಾಗಿ ಈ ಹೊಟ್ಟೆ ಮತ್ತು ಬಟ್ಟೆಗಾಗಿ ಅವನು ಯಾವ ಹೀನ ಕೆಲಸವನ್ನು ಮಾಡಲೂ ಕೂಡ ನಾಚುವುದಿಲ್ಲ, ಹೇಸುವುದಿಲ್ಲ. ಈ ಭೌತಿಕ ಚಟುವಟಿಕೆಗಳು ಸಾಮಾಜಿಕ ಶೋಷಣೆಗೆ ಕಾರಣವಾಗುವುದರ ಹಿಂದೆ ಹೊಟ್ಟೆಪಾಡಿನ ಸಂದರ್ಭ ಇದೆ. ಕ್ರೌರ್ಯವನ್ನು ಬೆಳೆಸುವಂಥ ಸೈನ್ಯ ಇರ್ಬೋದು, ವ್ಯಾಪಾರ ದೃಷ್ಟಿಯ ಅಂಗಡಿಗಳಿರ್ಬೋದು, ವ್ಯವಸಾಯಕ್ಕಾಗಿ ಕಷ್ಟಪಡೋದಿರ್ಬೋದು, ಸುಳ್ಳು ಹೇಳಿ ಇನ್ನೊಬ್ಬರನ್ನು ಮರಳು ಮಾಡೋದಿರ್ಬೋದು. ಹೀಗೆ ಇವೆಲ್ಲದರ ಹಿಂದೆ ಹೊಟ್ಟೆ ಮತ್ತು ಬಟ್ಟೆ ಇದರ ಉದ್ದೇಶ ಅಡಗಿರುವಂಥದ್ದು. ಉದರ ನಿಮಿತ್ತಂ ಬಹುಕೃತ ವೇಷಂ ಎನ್ನುವಂತೆ ಸನ್ಯಾಸಿ, ಜಂಗಮ, ಜೋಗಿ ವೇಷಗಳನ್ನು ಹಾಕಿಕೊಳ್ಳುವುದು, ಕಳ್ಳತನ ಮಾಡುವುದು ಮುಂತಾದವುಗಳು ಕೂಡ ಹೊಟ್ಟೆಪಾಡಿಗಾಗಿಯೇ ಮನುಷ್ಯರು ಮಾಡುವಂಥ ಒಂದು ಕೆಲಸ. ಲೌಕಿಕ ಸಂತೃಪ್ತಿಗಾಗಿ ಮನುಷ್ಯರು ಮಾಡುವ ಕಾರ್ಯಗಳು ಯಾವುವೂ ಕೂಡ ಸಂತೋಷವನ್ನು ತಂದುಕೊಡುವುದಿಲ್ಲ. ಯಾಕಂದರೆ ಹೊಟ್ಟೆಗೆ ಹಾಕಿದ್ದು ಕರಗಿ ಹೋಗ್ತದೆ, ಬಟ್ಟೆಯೂ ಕೂಡ ಹರಿದು ಹೋಗ್ತದೆ, ಮನೆಯೂ ಕೂಡ ಬಿದ್ದು ಹೋಗ್ತದೆ ಅಥವಾ ಬೇರೆಯವರ ಪಾಲಾಗ್ತದೆ. ಹಾಗಾಗಿ ಲೌಕಿಕ ಸಂತೃಪ್ತಿಗಾಗಿ ಮಾಡುವಂತಹ ಕೆಲಸಗಳು ಯಾವುದೂ ಕೂಡ ಸಂತೋಷವನ್ನು ತರುವುದಿಲ್ಲ. ಗೊಂದಲ ತಾಕಲಾಟಗಳಿಂದ ಬಿಡುಗಡೆ ಹೊಂದಬೇಕಾದರೆ ಪಾರಮಾರ್ಥಿಕ ದೇವರಿಗೆ ಆಧ್ಯಾತ್ಮಿಕಕ್ಕೆ ಸಂಬಂಧಿಸಿದ ಒಂದು ಸುಖ ಸಂತೋಷ ಸಿಗಬೇಕಾದ್ರೆ ದೈವಭಕ್ತಿಯನ್ನು ಒಬ್ಬ ಮನುಷ್ಯ ರೂಢಿಸಿಕೊಳ್ಬೇಕು, ಮೈಗೂಡಿಸಿಕೊಳ್ಬೇಕು. ಅದು ಡಾಂಭಿಕ ಭಕ್ತಿಯಾಗದೆ ಮನವನ್ನು ಮುಟ್ಟುವಂತಹ, ಮನವನ್ನು ಮುಟ್ಟಿ ಮಾಡುವಂಥ ಭಕ್ತಿಯಾಗಬೇಕು ಅನ್ನುವಂಥದ್ದನ್ನು ಈ ಕೀರ್ತನೆಯಲ್ಲಿ ಕನಕದಾಸರು ಹೇಳಿದ್ದಾರೆ. ಈ ಕೀರ್ತನೆಯಲ್ಲಿ ಇಡೀ ಒಂದು ಆ ಕೀರ್ತನೆ ನೋಡ್ತಾ ಹೋಗಿ ನೀವು. ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ವೇದಶಾಸ್ತ್ರ ಪಂಚಾಂಗಗಳನ್ನು ಓದಿಕೊಂಡು ಪರರಿಗೆ ಉಪದೇಶವನ್ನು ಮಾಡುವುದು ಕೂಡ ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ಕತ್ತಿ ಢಾಲುಗಳನ್ನು ಕೈಯಲ್ಲಿ ಹಿಡಿದು ಚಂಡಭಟರಾಗಿ ನಡೆದು ವೈರಿಗಳನ್ನು ಖಂಡ ತುಂಡ ಮಾಡುವುದು ಕೂಡ ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ಗೇಣು ಅಂದರೆ ಒಂದು ಹೆಬ್ಬೆರಳು ಮತ್ತು ಒಂದು ತೋರು ಬೆರಳಿನ ನಡುವಿನ ಒಂದು ಅಂತರ ಮಾಪನ.
ಅಂದರೆ ಮೈಗೆ ಹಾಕುವಂಥ ಒಂದು ತುಂಡು ಬಟ್ಟೆಗಾಗಿ. ಅಂಗಡಿಗಳನ್ನು ಹೂಡಿ ವ್ಯಂಗ್ಯ ಮಾತುಗಳನ್ನು ಆಡಿ ಭಂಗ ಬಿದ್ದು, ಭಂಗ ಬಿದ್ದು ಅಂದರೆ ನಾಚಿಕೆಗೆಟ್ಟು, ನಾಚಿಕೆ ಇಲ್ಲದೆ ಗಳಿಸುವುದು ಕೂಡ ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ. ಕುಂಟೆಯ ತುದಿಗೆ ಕೊರಡನ್ನು ಹಾಕಿ, ಆ ನೇಗಿಲಿನ ತುದಿಗೆ ಒಂದು ಕೊರಡನ್ನು ಹಾಕಿ ಹೆಂಟೆ ಮಣ್ಣು ಸಮ ಮಾಡಿ, ಹೆಂಟೆ ಅಂದರೆ ಗಟ್ಟಿ ಗಟ್ಟಿ ಆಗಿರುವಂತಹ ಆ ಹೊಲದಲ್ಲಿ ಇರುವಂತಹ ಗಟ್ಟಿ ಗಟ್ಟಿ ಮಣ್ಣುಗಳನ್ನು ಸಮ ಮಾಡಿ ರಂಟೆ ಹೊಡೆದು ಬೆಳೆಯನ್ನು ಬೆಳೆಸುವುದು ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ. ರೈತರು ಕೂಡ ಹೊಲದಲ್ಲಿ ಕಷ್ಟಪಟ್ಟು ದುಡಿತಾರೆ. ಆ ಮಣ್ಣನ್ನೆಲ್ಲ ಸಮಾನ ಮಾಡಿ ಅದಕ್ಕೆ ಧಾನ್ಯವನ್ನು ಬಿತ್ತಿ ಬೆಳೆಯನ್ನು ಬೆಳೆಯುತ್ತಾರೆ. ಅದರ ಹಿಂದಿನ ಉದ್ದೇಶ ಇರುವಂಥದ್ದು ತನ್ನ ಹೊಟ್ಟೆಯನ್ನು ತುಂಬಿಸಿಕೊಳ್ಳಲು, ತನ್ನ ಮೈಯನ್ನು ಮುಚ್ಚಲು, ಬಟ್ಟೆಯನ್ನು ತೊಟ್ಟುಕೊಳ್ಳಲು. ಹಾಗೆ ಬೆಲ್ಲದಂತೆ ಮಾತನಾಡಿ ಎಲ್ಲವನ್ನೂ ಮರುಳು ಮಾಡಿ, ಎಲ್ಲರನ್ನೂ ಕೂಡ ಮರಳು ಮಾಡಿಕೊಂಡು ಭಂಗ ಮಾಡಿಕೊಂಡು ಸುಳ್ಳು ಬೊಗಳಿ ತಿನ್ನುವುದು ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ. ಕೊಟ್ಟಣವನ್ನು ಕುಟ್ಟಿಕೊಂಡು ಕಟ್ಟಿಗೆಯನ್ನು ಹೊತ್ತುಕೊಂಡು ಕಷ್ಟಪಟ್ಟು ತಿನ್ನುವುದು ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ. ಕೊಟ್ಟಣ ಅಂದರೆ ಧಾನ್ಯವನ್ನು ಕುಟ್ಟುವಂತಹ ಸಾಧನ. ಇಲ್ಲಿ ಯಾವುದು ಏನೇ ಮಾಡಲಿ ಅವನು ಯಾವುದೇ ರೀತಿಯಲ್ಲಿ ಕೆಲಸವನ್ನು ಮಾಡಿದರೂ ಕೂಡ ಕೊನೆಯ ಉದ್ದೇಶ ಇರುವಂಥದ್ದು, ನಾವೇನೋ ಅವರು ಕಷ್ಟಪಡ್ತಿದ್ದಾರೆ ಅಂತ ಯೋಚನೆ ಮಾಡ್ತಾ ಹೋಗ್ತೇವೆ. ಆದರೆ ಆತನ ಉದ್ದೇಶ ಇರುವುದು, ಅವರ ಉದ್ದೇಶ ಇರುವುದು ತನ್ನ ಹೊಟ್ಟೆಯನ್ನು ತುಂಬಿಸಿಕೊಳ್ಳಲು, ಮೈಯನ್ನು ಮುಚ್ಚಿಕೊಳ್ಳುವಂಥ ಬಟ್ಟೆಯನ್ನು ಖರೀದಿಸಲು. ಹಾಗೆ ತಾಳದಂಡಿಗೆ ಶ್ರುತಿ ಮೇಳಗಳನ್ನು ಕೂಡಿಕೊಂಡು ಸೂಳೆಯಂತೆ ಕುಣಿಯುವುದು ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ. ಹೇಗೆ ಹೇಗೋ ಬದುಕಲಿಕ್ಕಾಗಿ ನಾನಾ ರೀತಿಯ ವೇಷಗಳನ್ನು ಧರಿಸಿಕೊಂಡು ಕುಣಿದುಕೊಂಡು ಕುಪ್ಪಳಿಸಿಕೊಂಡು ಹೇಗೆ ಹೇಗೋ ಇನ್ನೊಬ್ಬರನ್ನು ವಯ್ಯಾರದಿಂದ ಮಂಗ ಮಾಡಿಕೊಂಡು ಏನಾದರೂ ಮಾಡಿಕೊಂಡು ಭಿನ್ನಾಣದಿಂದ ಇರುವಂಥದ್ದು ಹೇಗೆ ಹೇಗೋ ಇರ್ತಾರೆ ಮನುಷ್ಯರು, ನಾನಾ ರೀತಿಯ ವೇಷಗಳನ್ನು ಧರಿಸಿರ್ತಾರೆ. ಆದರೆ ಕೊನೆಯ ಉದ್ದೇಶ ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ. ಇನ್ನು ಸನ್ಯಾಸಿ ಜಂಗಮ ಜೋಗಿ ಮೊಂಡ ಬೈರಾಗಿ ಹೀಗೆ ನಾನಾ ವೇಷಗಳನ್ನು ಧರಿಸುವಂಥದ್ದು ಕೂಡ ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ. ಹೀಗೆ ನೀವು ಹಲವಾರು ರೀತಿಯ ಸನ್ಯಾಸಿಗಳನ್ನು ನೋಡಿರ್ಬೋದು, ಜಂಗಮರನ್ನು ನೋಡಿರ್ಬೋದು, ಹಾಗೆ ಜೋಗಿಗಳನ್ನು ನೋಡಿರ್ಬೋದು, ಬೈರಾಗಿಗಳು ಮೊಂಡ ಬೈರಾಗಿಗಳನ್ನು ನೋಡಿರ್ಬೋದು. ಅವರೆಲ್ಲರ ಉದ್ದೇಶ ಹೊಟ್ಟೆಯೇ ಆಗಿದೆ. ಹಾಗೆ ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ ಕೆಲಸವನ್ನು ಮಾಡುವಂಥದ್ದು ಅಂತ ಇಲ್ಲಿ ದಾಸರು ಹೇಳ್ತಾ ಹೋಗ್ತಾರೆ. ಅಂದಣ ಪಲ್ಲಕ್ಕಿಯನ್ನು ಏರಿಕೊಂಡು ಮಂದಿ ಸೈನಿಕರನ್ನು ಅಥವಾ ಸೈನ್ಯವನ್ನು ಕೂಡಿಕೊಂಡು ಚೆಂದದಿಂದ ಮೆರೆಯುವುದು ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ. ಇದೆಲ್ಲವೂ ಕೂಡ ನಾನಾ ರೀತಿಯ ವೇಷವನ್ನು ಧರಿಸಿಕೊಂಡು ಸೈನಿಕರಿರ್ಬೋದು, ಯಾರೇ ಇರ್ಬೋದು, ಅವರೂ ಕೂಡ ಮಾಡುವಂಥದ್ದು ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ. ಹೀಗೆ ಹಳ್ಳದಲ್ಲಿ ಕುಳಿತುಕೊಂಡು ಕಲ್ಲು ದೊಣ್ಣೆ ಹಿಡಿದುಕೊಂಡು ಕಳ್ಳತನವನ್ನು ಮಾಡುವುದು ಕೂಡ ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ. ಅಲ್ಲಿ ಒಂದು ಚೂರ ಪದ್ಯ ಭಾಗ, ಕೀರ್ತನೆಯ ಭಾಗ ಸ್ವಲ್ಪ ಮೇಲೆ ಕೆಳಗಾಗಿದೆ, ಅದನ್ನು ಚೂರು ನೋಡ್ತಾ ಹೋಗಿ. ಅದೇ ಇಲ್ಲಿ ಉನ್ನತ ಉನ್ನತ ನೆಲೆಯಾದಿ ಕೇಶವನ ಧ್ಯಾನವನ್ನು ಮನಮುಟ್ಟಿ ಮಾಡುವುದು ಮುಕ್ತಿಗಾಗಿ ಆನಂದಕ್ಕಾಗಿ. ಇಲ್ಲಿ ಕೀರ್ತನೆಕಾರರು ಕನಕದಾಸರು ಹೇಳ್ತಾರೆ, ಕೊನೆಯ ಸಾಲಲ್ಲಿ ಒಂದನ್ನು ಹೇಳ್ತಾರೆ, ಯಾವುದೆಲ್ಲ ಏನೆಲ್ಲ ಮಾಡಿದೆವು, ಮಾಡಿದರೂ ಕೂಡ ಈ ಮನುಷ್ಯರು ಮಾಡಿದರೂ ಕೂಡ ಅವರಲ್ಲಿ ತೃಪ್ತಿ ಅನ್ನುವುದು ಇಲ್ಲ, ಅದೆಲ್ಲ ಕ್ಷಣಿಕ ಸುಖಗಳು. ಹಾಗಾಗಿ ಕೇಶವನನ್ನು, ಶ್ರೀಕೃಷ್ಣನನ್ನು, ಶ್ರೀದೇವರನ್ನು, ಪರಮಾತ್ಮನ ಧ್ಯಾನವನ್ನು ಅದು ಕೂಡ ಹೃದಯದಿಂದ ಮಾಡಬೇಕು. ಶುದ್ಧ ಮನಸ್ಸಿನಿಂದ ಮಾಡಿದರೆ ಅದು ಯಾವುದು ಮಾಡುವುದೂ ಕೂಡ ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ. ಯಾವುದೇ ದೇವಸ್ಥಾನದ ಪೂಜೆಯನ್ನು ಮಾಡೋದಿರ್ಬೋದು, ಯಾವುದೇ ಅರ್ಚಕರು ಏನೇ ಮಾಡಿದರೂ ಕೂಡ ಅವರ ಹಿಂದೆಯೂ ಕೂಡ ಹೊಟ್ಟೆ ಇದೆ, ಬಟ್ಟೆ ಇದೆ. ಆದರೆ ಇಲ್ಲಿ ಒಂದು ದೇವರ ಧ್ಯಾನವನ್ನು ಮಾಡಿದರೆ, ಮನಮುಟ್ಟಿ ಭಕ್ತಿಯಿಂದ ಧ್ಯಾನವನ್ನು ಮಾಡಿದರೆ ಅಲ್ಲಿ ನಿಜವಾಗಿಯೂ ಆ ದೇವರು ಒಲಿಯುತ್ತಾನೆ, ಆಗ ಮೋಕ್ಷ ಲಭ್ಯವಾಗ್ತದೆ ಅನ್ನುವಂಥದ್ದನ್ನು ಇಲ್ಲಿ ಕೀರ್ತನೆಕಾರರಾದಂತಹ ಕನಕದಾಸರು ಹೇಳಿದ್ದಾರೆ. ಸರಿ ವಿದ್ಯಾರ್ಥಿಗಳೇ, ಇದರ ಪ್ರಶ್ನೋತ್ತರಗಳನ್ನು ಕೂಡ ನಾವೀಗ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಪ್ರಶ್ನೋತ್ತರಗಳಲ್ಲಿ 8 ಅಂಕದ ಪ್ರಶ್ನೆಗಳಿಗೆ ಯಾವುದೆಲ್ಲ, 8 ಅಂಕಕ್ಕೆ ಯಾವುದೆಲ್ಲ ಪ್ರಶ್ನೆಗಳು ಬರ್ತವೆ ಅನ್ನೋದನ್ನು ಮೊದಲು ನೋಡೋಣ. ಹೊಟ್ಟೆ ಬಟ್ಟೆಗಾಗಿ ಮನುಷ್ಯರು ಮಾಡುವ ನಾನಾ ಪ್ರಯತ್ನಗಳನ್ನು ಕನಕದಾಸರು ಹೇಗೆ ವಿಡಂಬಿಸಿದ್ದಾರೆ ವಿವರಿಸಿ. ಹಾಗೆ ಎರಡನೇ ಪ್ರಶ್ನೆ, ಮಾನವರು ಇಂದು ಮಾಡುತ್ತಿರುವುದು ಏನು, ಮಾಡಬೇಕಾದದ್ದು ಏನು ಎಂಬುದನ್ನು ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ ಕೀರ್ತನೆಯ ಹಿನ್ನೆಲೆಯಲ್ಲಿ ವಿವರಿಸಿ. ಮೂರನೇ ಪ್ರಶ್ನೆ, ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ ಕೀರ್ತನೆಯಲ್ಲಿ ವ್ಯಕ್ತವಾಗಿರುವ ಡಾಂಭಿಕತೆ ಮತ್ತು ಶೋಷಣೆಯ ಮುಖಗಳನ್ನು ಕುರಿತು ವಿಮರ್ಶಿಸಿರಿ. ಉತ್ತರ. ಹಾಗೆ ಇನ್ನೊಂದು, ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ ಕೀರ್ತನೆಯ ಸ್ವಾರಸ್ಯವನ್ನು ನಿರೂಪಿಸಿ. ಇವೆಲ್ಲದಕ್ಕೂ ಈ 8 ಅಂಕಗಳ ಪ್ರಶ್ನೆಗಳಿಗೆ ಒಂದೇ ಉತ್ತರ, ಸರಿಯಾಗಿ ಕೇಳಿಸಿಕೊಳ್ಳಿ.
Hottegagi genu battegagi ಕನಕದಾಸರ ಪ್ರಮುಖ ಕೀರ್ತನೆಗಳಲ್ಲಿ ಒಂದು. ಮನುಷ್ಯ ಮಾಡುವುದೆಲ್ಲವೂ ಹೊಟ್ಟೆ ಬಟ್ಟೆ ಪಾಡಿನ ವ್ಯರ್ಥ ಸಂಸಾರಕ್ಕಾಗಿಯೇ, ಪರಮಾತ್ಮನ ಸಾಕ್ಷಾತ್ಕಾರಕ್ಕಾಗಿ ಏನೂ ಮಾಡಲಾರ. ಆದ್ದರಿಂದ ಹೊಟ್ಟೆಪಾಡಿನ ವ್ಯರ್ಥ ದಂಧೆಯನ್ನು ಬಿಟ್ಟು ಕಾಗಿನೆಲೆಯಾದಿ ಕೇಶವನ ಧ್ಯಾನವನ್ನು ಮಾಡಿ ಮುಕ್ತಿಯನ್ನು ಪಡೆದು ಜೀವನ ಸಾರ್ಥಕ್ಯವನ್ನು ಕಂಡುಕೊಳ್ಳಬೇಕು ಎಂಬುದು ಕನಕದಾಸರ ಕೀರ್ತನೆಯ ಆಶಯ ತಿರುಳು. ಮನುಷ್ಯನ ಬದುಕು ಎನ್ನುವುದು ಉದರ ನಿಮಿತ್ತಂ ಬಹುಕೃತ ವೇಷಂ ಎಂದರೆ ಹೊಟ್ಟೆ ಬಟ್ಟೆ ಪಾಡಿಗಾಗಿ ನಾನಾ ವೇಷಗಳನ್ನು ಧರಿಸುವುದು ಎಂಬಂತಾಗಿ ಬಿಟ್ಟಿದೆ. ಹೀಗಾಗಿ ಪ್ರತಿಯೊಬ್ಬರೂ ಪ್ರತಿಯೊಂದು ವೃತ್ತಿಯನ್ನು ಮಾಡುವುದು ಕೇವಲ ಹೊಟ್ಟೆ ಬಟ್ಟೆ ಪಾಡಿನ ದಂಧೆಯಾಗಿ ಪರರಿಗೆ ಉಪದೇಶವನ್ನು ಮಾಡುವುದು, ಕತ್ತಿ ಢಾಲುಗಳನ್ನು ಕೈಯಲ್ಲಿ ಹಿಡಿದು ಚಂಡ ಭಟರಾಗಿ ನಡೆದು ವೈರಿಗಳನ್ನು ಖಂಡ ತುಂಡ ಮಾಡುವುದು, ಅಂಗಡಿಗಳನ್ನು ಹೂಡಿ ವ್ಯಂಗ್ಯ ಮಾತುಗಳನ್ನಾಡಿ ನಾಚಿಕೆಗೆಟ್ಟು ಗಳಿಸುವುದು, ಕುಂಟೆ ತುದಿಗೆ ಕೊರಡನ್ನು ಹಾಕಿ ಹೆಂಟೆ ಮಣ್ಣನ್ನು ಸಮ ಮಾಡಿ ರಂಟೆಯನ್ನು ಹೊಡೆದು ಬೆಳೆಯನ್ನು ಬೆಳೆಸುವುದು, ಬೆಲ್ಲದಂತೆ ಮಾತನಾಡಿ ಎಲ್ಲರನ್ನು ಮರುಳು ಮಾಡಿ ಸುಳ್ಳು ಬೊಗಳಿ ತಿನ್ನುವುದು, ಕೊಟ್ಟಣವನ್ನು ಕುಟ್ಟಿ ಕಟ್ಟಿಗೆಯನ್ನು ಹೊತ್ತುಕೊಂಡು ಕಷ್ಟಪಟ್ಟು ದುಡಿದು ತಿನ್ನುವುದು, ತಾಳದಂಡಿಗೆ ಮೇಳ ಶ್ರುತಿ ತಂಬೂರಿಗಳನ್ನು ಕೂಡಿಕೊಂಡು ಸೂಳೆಯಂತೆ ಕುಣಿಯುವುದು, ಸನ್ಯಾಸಿ ಜಂಗಮ ಜೋಗಿ ಜಟ್ಟಿ ಮೊಂಡ ಬೈರಾಗಿ ಹೀಗೆ ನಾನಾ ವೇಷಗಳನ್ನು ಧರಿಸುವುದು, ಕಲ್ಲು ದೊಣ್ಣೆ ಹಿಡಿದುಕೊಂಡು ಹಳ್ಳದಲ್ಲಿ ಕುಳಿತುಕೊಂಡು ಕಳ್ಳತನವನ್ನು ಮಾಡುವುದು, ಅಂದಣ ಪಲ್ಲಕ್ಕಿಯನ್ನು ಏರಿ ಮಂದಿ ಸೈನ್ಯವನ್ನು ಕೂಡಿಕೊಂಡು ಚೆಂದದಿಂದ ಮೆರೆಯುವುದು ಕೇವಲ ಹೊಟ್ಟೆಗಾಗಿ ಮತ್ತು ಬಟ್ಟೆಗಾಗಿ. ಆದರೆ ಇಂಥ ವ್ಯರ್ಥ ಸಂಸಾರ ಬದುಕನ್ನು ತ್ಯಜಿಸಿ ಶ್ರೇಷ್ಠವಾದ ಕಾಗಿನೆಲೆಯಾದಿ ಕೇಶವನ ಧ್ಯಾನವನ್ನು ಮನಪೂರ್ವಕವಾಗಿ ಮಾಡಿ ಮುಕ್ತಿ ಆನಂದವನ್ನು ಪಡೆದು ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬೇಕು ಎನ್ನುತ್ತಾರೆ ಕನಕದಾಸರು. ಇವಿಷ್ಟು ಉತ್ತರಗಳು 8 ಅಂಕದ ಪ್ರಶ್ನೆಗಳಿಗೆ ಬರುವಂಥದ್ದು. ಯಾವುದೆಲ್ಲ ಪ್ರಶ್ನೆ ಮೊದಲೇ ಹೇಳಿದೆ ನೋಡಿ, ಅದಕ್ಕೆಲ್ಲ ಉತ್ತರ ಒಂದನ್ನೇ ನೀವು ಕಲ್ತ್ಕೊಂಡ್ರಾಯಿತು. ಇನ್ನು 6 ಅಂಕದ ಪ್ರಶ್ನೆಗಳು ಯಾವುದೆಲ್ಲ ಇದೆ ಅನ್ನುವಂಥದ್ದನ್ನು ನೋಡೋಣ. 6 ಅಂಕದ ಪ್ರಶ್ನೆಗಳು 2 ಇವೆ. ಒಂದನೆಯದ್ದು, ಹೊಟ್ಟೆಗಾಗಿ ಬಟ್ಟೆಗಾಗಿ ಕೀರ್ತನೆಯ ಆಶಯವನ್ನು ನಿರೂಪಿಸಿರಿ ಅಥವಾ ಹೊಟ್ಟೆಗಾಗಿ ಬಟ್ಟೆಗಾಗಿ ಕೀರ್ತನೆಯ ತಿರುಳೇನು ಅನ್ನುವಂಥ ಪ್ರಶ್ನೆ ಬಂದರೆ ಉತ್ತರ ಈ ರೀತಿ ಬರೆಯಿರಿ. ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ ಕನಕದಾಸರ ಪ್ರಮುಖ ಕೀರ್ತನೆಗಳಲ್ಲಿ ಒಂದು. ಮನುಷ್ಯ ಮಾಡುವುದೆಲ್ಲವೂ ಹೊಟ್ಟೆ ಬಟ್ಟೆ ಪಾಡಿನ ವ್ಯರ್ಥ ಸಂಸಾರಕ್ಕಾಗಿಯೇ, ಪರಮಾತ್ಮನ ಸಾಕ್ಷಾತ್ಕಾರಕ್ಕಾಗಿ ಏನನ್ನೂ ಮಾಡಲಾರ. ಆದ್ದರಿಂದ ಹೊಟ್ಟೆಪಾಡಿನ ವ್ಯರ್ಥ ದಂಧೆಯನ್ನು ಬಿಟ್ಟು ಕಾಗಿನೆಲೆಯಾದಿ ಕೇಶವನ ಧ್ಯಾನವನ್ನು ಮಾಡಿ ಮುಕ್ತಿ ಪಡೆದು ಜೀವನವನ್ನು ಸಾರ್ಥಕಪಡಿಸಿಕೊಳ್ಳಬೇಕು ಎಂಬ ಕನಕದಾಸರ ಅಭಿಲಾಷೆ ಈ ಕೀರ್ತನೆಯ ಆಶಯ ಅಥವಾ ತಿರುಳು. ಕೀರ್ತನೆಯಲ್ಲಿ ಲೌಕಿಕ ಸಂತೃಪ್ತಿಗಾಗಿ ಮನುಷ್ಯನು ಮಾಡುವ ಕಾರ್ಯಗಳು ಯಾವುವೂ ಕೂಡ ಸಂತೋಷವನ್ನು ತಂದುಕೊಡಲಾರವು. ಆದ್ದರಿಂದ ಗೊಂದಲ ತಾಕಲಾಟಗಳಿಂದ ಬದುಕಿನಲ್ಲಿ ನೆಮ್ಮದಿಯನ್ನು ಗಳಿಸಲು ಅಸಾಧ್ಯ. ಆದ್ದರಿಂದ ಗೊಂದಲ ತಾಕಲಾಟಗಳಿಂದ ಬಿಡುಗಡೆ ಹೊಂದಬೇಕಾದರೆ, ಆತ್ಮಸಂತೋಷ ಪಡೆಯಬೇಕಾದರೆ ಮನುಷ್ಯನು ದೈವ ಭಕ್ತಿಯನ್ನು ಮೈಗೂಡಿಸಿಕೊಳ್ಳಬೇಕು. ಅದು ಡಾಂಭಿಕ ಭಕ್ತಿಯಾಗದೆ ಮನಮುಟ್ಟಿ ಮಾಡುವ ಭಕ್ತಿಯಾಗಬೇಕು. ಆಹಾರ, ಬಟ್ಟೆ, ವಸತಿ ಇವು ಮನುಷ್ಯನ ಪ್ರಾಥಮಿಕ ಅವಶ್ಯಕತೆಗಳು. ಅದರಲ್ಲೂ ಆಹಾರ ಮತ್ತು ಬಟ್ಟೆಗಾಗಿ ಮನುಷ್ಯ ಚಿಂತಿಸುತ್ತಲೇ ಇರುತ್ತಾನೆ. ಮಾನವನ ಪ್ರತಿ ಕಾರ್ಯಗಳು ಹೊಟ್ಟೆ ಬಟ್ಟೆ ಕೇಂದ್ರೀಕೃತವಾದವುಗಳು. ಅದಕ್ಕಾಗಿ ಆತ ಯಾವ ಹೇಯ ಕೃತ್ಯವನ್ನು ಎಸಗಲು ಹಿಂಜರಿಯುವುದಿಲ್ಲ. ಬೌದ್ಧಿಕ ಚಟುವಟಿಕೆಗಳು ಸಾಮಾಜಿಕ ಶೋಷಣೆಗೆ ಕಾರಣವಾಗುವುದರ ಹಿಂದೆ ಹೊಟ್ಟೆಪಾಡಿನ ಸಂದರ್ಭವಿದೆ. ಇನ್ನು ಸಂದರ್ಭ ಸ್ವಾರಸ್ಯಗಳನ್ನು ಗಮನಿಸ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಮೊದಲನೆಯದು, ಅನ್ಯರಿಗೆ ಬೋಧನೆ ಮಾಡುವುದು ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ. ಉತ್ತರವನ್ನು ನೋಡಿಕೊಳ್ಳಿ. ಸಂದರ್ಭ, ನಿಮಗೆ ನಿಮ್ಮ ಲೆಕ್ಚರರ್ಸ್ ಯಾವ ರೀತಿ ಸಂದರ್ಭ ಬರಿಬೇಕು ಅಂತ ಹೇಳಿದರೆ ಅದೇ ರೀತಿಯಲ್ಲಿ ಬರಿತಾ ಹೋಗಿ. ಪ್ರಸ್ತುತ ವಾಕ್ಯವನ್ನು ಮೊದಲಿಗೆ ಅದೇ ಅನ್ಯರಿಗೆ ಬೋಧನೆ ಮಾಡುವುದು ಹೊಟ್ಟೆಗಾಗಿ ಬಟ್ಟೆಗಾಗಿ ಈ ಪ್ರಶ್ನೆಯ ಸಂದರ್ಭ. ಪ್ರಸ್ತುತ ವಾಕ್ಯವನ್ನು ಕನಕದಾಸರ ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ ಕೀರ್ತನೆಯಿಂದ ಆಯ್ದುಕೊಳ್ಳಲಾಗಿದೆ. ಯಾವುದಿದ್ದು ಆಯ್ಕೆ ಅನ್ನುವಂಥದ್ದು ಬರುವಾಗ ಯಾವುದರಿಂದ ಆಯ್ದುಕೊಳ್ಳಲಾಗಿದೆ? ಬದುಕು ಕೇವಲ ಹೊಟ್ಟೆಪಾಡಿನ ದಂಧೆಯಾಗಿರುವುದನ್ನು ವಿವರಿಸುವ ಸಂದರ್ಭದಲ್ಲಿ ಕನಕದಾಸರು ಈ ಮಾತನ್ನು ಹೇಳುತ್ತಾರೆ. ಇನ್ನು ಸ್ವಾರಸ್ಯ, ಎಲ್ಲರೂ ಮಾಡುವುದು ಹೊಟ್ಟೆ ಬಟ್ಟೆಗಾಗಿ, ಅದನ್ನು ಬಿಟ್ಟರೆ ಬೇರೆ ವೃತ್ತಿ ಇಲ್ಲ. ವೇದಶಾಸ್ತ್ರ ಪಂಚಾಂಗಗಳನ್ನು ಓದಿಕೊಂಡು ಪರರಿಗೆ ಬೋಧನೆಯನ್ನು ಮಾಡುವುದು ಭಕ್ತಿ ಮತ್ತು ಮುಕ್ತಿಗಾಗಿ ಅಲ್ಲ, ಕೇವಲ ಹೊಟ್ಟೆ ಬಟ್ಟೆಗಾಗಿ. ಹೀಗೆ ಬದುಕಿನ ನಿರರ್ಥಕತೆಯನ್ನು ವಿವರಿಸುತ್ತಾ ಕನಕದಾಸರು ಈ ಮೇಲಿನಂತೆ ಹೇಳುತ್ತಾರೆ.
ಇನ್ನು ಎರಡನೇ ಪ್ರಶ್ನೆ, ರೆಂಟೆ ಹೊಡೆದು ಬೆಳೆಸುವುದು ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಕನಕದಾಸರ ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ ಕೀರ್ತನೆಯಿಂದ ಆಯ್ದುಕೊಳ್ಳಲಾಗಿದೆ. ಒಕ್ಕಲುತನ ಸಹಿತ ಅಂದರೆ ಗದ್ದೆಯಲ್ಲಿ, ಹೊಲಗದ್ದೆಗಳಲ್ಲಿ ಕೆಲಸ ಮಾಡುವುದು ಕೂಡ ಹೊಟ್ಟೆಪಾಡಿನ ದಂಧೆ ಎಂದು ವಿವರಿಸುವ ಸಂದರ್ಭದಲ್ಲಿ ಕನಕದಾಸರು ಈ ಮಾತನ್ನು ಹೇಳುತ್ತಾರೆ. ಸ್ವಾರಸ್ಯ: ಹೊಟ್ಟೆ ಬಟ್ಟೆ ಪಾಡಿನ ದಂಧೆಗಳಲ್ಲಿ ಒಕ್ಕಲುತನವೂ ಒಂದು ಎನ್ನುತ್ತಾರೆ ಕನಕದಾಸರು. ರಂಟೆಯ ತುದಿಗೆ ಕೊರಡನ್ನು ಹಾಕಿ ಹೆಂಟೆ ಮಣ್ಣನ್ನು ಸಮ ಮಾಡಿ ರೆಂಟೆ ಹೊಡೆದು ಬೆಳೆಯನ್ನು ಬೆಳೆಯುವುದು ಹೊಟ್ಟೆ ಬಟ್ಟೆಗಾಗಿಯೇ. ಕನಕದಾಸರು ಇದನ್ನು ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾರೆ. ಮೂರನೇ ಪ್ರಶ್ನೆ, ಸುಳ್ಳು ಬೊಗಳಿ ತಿಂಬುವುದು ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಕನಕದಾಸರ ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ ಕೀರ್ತನೆಯಿಂದ ಆಯ್ದುಕೊಳ್ಳಲಾಗಿದೆ. ಸುಳ್ಳು ಸಹಿತ ಹೊಟ್ಟೆ ಬಟ್ಟೆ ಪಾಡಿನ ದಂಧೆಯೇ ಎಂದು ವಿವರಿಸುವ ಸಂದರ್ಭದಲ್ಲಿ ಕನಕದಾಸರು ಈ ಮಾತನ್ನು ಹೇಳುತ್ತಾರೆ. ಸ್ವಾರಸ್ಯ: ಸುಳ್ಳು, ಮೋಸ, ವಂಚನೆ ಮುಂತಾದವುಗಳನ್ನು ಸಹಿತ ತನ್ನ ಹೊಟ್ಟೆ ಬಟ್ಟೆ ಪಾಡಿನ ದಂಧೆಯನ್ನಾಗಿಸಿಕೊಂಡು ಬಿಟ್ಟಿದ್ದಾನೆ ಮನುಷ್ಯ. ಬೆಲ್ಲದಂತೆ ಮಾತನಾಡಿ ಎಲ್ಲರನ್ನೂ ಮರುಳು ಮಾಡಿ ಸುಳ್ಳು ಬೊಗಳಿ ತಿನ್ನುವುದು ಸಹಿತ ಹೊಟ್ಟೆ ಬಟ್ಟೆ ಪಾಡಿನ ದಂಧೆಯಾಗಿ ಬಿಟ್ಟಿದೆ. ಕನಕದಾಸರು ಇದನ್ನು ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾರೆ. ಇನ್ನು ಕೊನೆಯ ಸಂದರ್ಭ, ಕಾಗೆ ನೆಲೆಯಾದಿ ಕೇಶವನ ಧ್ಯಾನವನ್ನು ಮನಮುಟ್ಟಿ ಮಾಡುವುದು ಮುಕ್ತಿಗಾಗಿ. ಉತ್ತರ ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಕನಕದಾಸರ ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ ಕೀರ್ತನೆಯಿಂದ ಆಯ್ದುಕೊಳ್ಳಲಾಗಿದೆ. ಪರಮಾತ್ಮನ ಧ್ಯಾನ ಮಾಡಿ ಮುಕ್ತಿ ಪಡೆಯಬೇಕಾದ ಅಗತ್ಯವನ್ನು ವಿವರಿಸುವ ಸಂದರ್ಭದಲ್ಲಿ ಕನಕದಾಸರು ಈ ಮಾತನ್ನು ಹೇಳುತ್ತಾರೆ. ಸ್ವಾರಸ್ಯ: ಮನುಷ್ಯ ಬದುಕಿನ ಸಾರ್ಥಕತೆ ಎಂದರೆ ಪರಮಾತ್ಮನ ಒಲುಮೆ ಗಳಿಸಿ ಪಾತ್ರರಾಗಿ ಮುಕ್ತಿಯನ್ನು ಪಡೆಯುವುದು ಎನ್ನುತ್ತಾರೆ ಕನಕದಾಸರು. ಆದುದರಿಂದ ಹೊಟ್ಟೆ ಬಟ್ಟೆ ಪಾಡಿನ ವ್ಯರ್ಥ ಸಂಸಾರಕ್ಕೆ ಹಾಳಾಗದೆ, ಅದಕ್ಕೆ ಜೋತು ಬೀಳದೆ ಉನ್ನತ ನೆಲೆಯಾದಿ ಕೇಶವನ ಧ್ಯಾನವನ್ನು ಮಾಡಿ ಮುಕ್ತಿ ಆನಂದಕ್ಕೆ ಪಾತ್ರರಾಗಬೇಕು ಎನ್ನುತ್ತಾ ಈ ಮೇಲಿನಂತೆ ಹೇಳುತ್ತಾರೆ ಕನಕದಾಸರು. ಇನ್ನು 4 ಅಂಕಗಳ ಒಂದು ಭಾವಸ್ವಾರಸ್ಯ ಕೊಟ್ಟಿದ್ದಾರೆ, ನೋಡ್ಕೊಳ್ಳಿ. ಸನ್ಯಾಸಿ ಜಂಗಮ ಜೋಗಿ ಜಟ್ಟಿ ಮೊಂಡ ಬೈರಾಗಿ ನಾನಾ ವೇಷಗಳೆಲ್ಲ ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ. ಉತ್ತರ ಭಾವಾರ್ಥ ನೋಡಿ. ಮನುಷ್ಯ ಬದುಕು ಎನ್ನುವುದು ಕೇವಲ ಹೊಟ್ಟೆ ಬಟ್ಟೆ ಪಾಡಿನ ದಂಧೆಯಾಗಿರುವುದನ್ನು ವಿಡಂಬನಾತ್ಮಕವಾಗಿ ಪ್ರತಿಪಾದಿಸುವುದು ಈ ನುಡಿಯ ಭಾವಸ್ವಾರಸ್ಯ. ಸನ್ಯಾಸಿ ಜಂಗಮ ಜೋಗಿ ಜಟ್ಟಿ ಮೊಂಡ ಬೈರಾಗಿ ಹೀಗೆ ನಾನಾ ವೇಷಗಳೆಲ್ಲ ಕೇವಲ ಹೊಟ್ಟೆ ಬಟ್ಟೆ ಪಾಡಿನ ದಂಧೆಗಳು. ಆದರೆ ಯಾರೊಬ್ಬರೂ ಪರಮಾತ್ಮನನ್ನು ಸ್ಮರಿಸಿ ಮುಕ್ತಿ ಪಡೆಯಲು ಬದುಕುತ್ತಿಲ್ಲ ಅಥವಾ ಬಯಸ್ತಾ ಇಲ್ಲ ಎಂಬ ಕನಕದಾಸರ ಅಭೀಷ್ಟೆ ಇಲ್ಲಿದೆ.
ಇನ್ನು ಎರಡನೇದು, ಉನ್ನತ ನೆಲೆಯಾದಿ ಕೇಶವನ ಧ್ಯಾನವನ್ನು ಮನಮುಟ್ಟಿ ಮಾಡುವುದು ಮುಕ್ತಿಗಾಗಿ, ಆನಂದಕ್ಕಾಗಿ. ಭಾವಾರ್ಥ ನೋಡಿ, ಪರಮಾತ್ಮನ ಒಲುಮೆಗೆ ಪಾತ್ರರಾಗಿ ಮುಕ್ತಿ ಪಡೆದು ಬದುಕನ್ನು ಸಾರ್ಥಕಪಡಿಸಿಕೊಳ್ಳಬೇಕು ಎಂಬ ಕನಕದಾಸರ ಕಳಕಳಿ ಈ ನುಡಿಯ ಭಾವಸ್ವಾರಸ್ಯ. ವ್ಯರ್ಥ ಸಂಸಾರದ ಹೊಟ್ಟೆ ಬಟ್ಟೆ ಪಾಡಿನ ವ್ಯರ್ಥ ಸಂಸಾರವನ್ನು ಬಿಟ್ಟು ಶ್ರೀಹರಿಯ ಧ್ಯಾನವನ್ನು ಮನಮುಟ್ಟಿ ಮಾಡಿ ಮುಕ್ತಿ ಆನಂದಗಳನ್ನು ಪಡೆಯುವುದೇ ಜೀವನದ ಸಾರ್ಥಕ್ಯ ಎನ್ನುವ ಕನಕದಾಸರ ನಿಲುವು ಇಲ್ಲಿದೆ. ಇನ್ನೊಂದು ಟಿಪ್ಪಣಿ, ಶಾರ್ಟ್ ನೋಟ್ ಕೊಟ್ಟಿದ್ದಾರೆ ನೋಡಿ. ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ. ಉತ್ತರ ನೋಡಿ, ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ ಕನಕದಾಸರ ಬಹುಪ್ರಸಿದ್ಧ ಕೀರ್ತನೆಗಳಲ್ಲಿ ಒಂದು. ಹೊಟ್ಟೆ ಬಟ್ಟೆ ಪಾಡಿನ ಹೀನ ಸಂಸಾರವನ್ನು ಹಿಂದಿಟ್ಟು ಪರಮಾತ್ಮನ ಧ್ಯಾನ ಮಾಡಿ ಮುಕ್ತಿ ಆನಂದಗಳನ್ನು ಪಡೆದು ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬೇಕೆಂಬ ಕನಕದಾಸರ ಅಭೀಷ್ಟೆ ಕಳಕಳಿ ಈ ಕೀರ್ತನೆಯ ಮೂಲ ತಿರುಳು ಆಶಯ. ಮನುಷ್ಯ ಬದುಕು ಎನ್ನುವುದು ಉದರ ನಿಮಿತ್ತಂ ಬಹುಕೃತ ವೇಷಂ ಎಂಬಂತೆ ಕೇವಲ ಹೊಟ್ಟೆ ಬಟ್ಟೆ ಪಾಡಿನ ದಂಧೆಯಾಗಿ ಬಿಟ್ಟಿದೆ. ಮನುಷ್ಯ ಮಾಡುವ ಪ್ರತಿಯೊಂದು ವೃತ್ತಿ ಪ್ರವೃತ್ತಿ ಕೇವಲ ಹೊಟ್ಟೆ ಬಟ್ಟೆಯ ಬದುಕಿನದಾಗಿ ಬಿಟ್ಟಿದೆ. ವೇದಶಾಸ್ತ್ರ ಪಂಚಾಂಗಗಳ ಓದು ಬೋಧನೆ, ಚಂಡಭಟ್ಟರಾಗಿ ಕಂಡ ತುಂಡ ಮಾಡುವ ಯುದ್ಧ, ಯುದ್ಧದ ದಾಹ, ವ್ಯಾಪಾರ, ಒಕ್ಕಲುತನ, ಮೋಸ, ಸುಳ್ಳು, ಕಷ್ಟದ ದುಡಿಮೆ, ಸೂಳೆಯಂತೆ ಕುಣಿಯುವುದು, ನಾನಾ ವೇಷ, ಕಳ್ಳತನ, ಪಲ್ಲಕ್ಕಿಯನ್ನು ಏರಿ ಮೆರೆಯುವುದು ಇವೆಲ್ಲ ಕೇವಲ ಹೊಟ್ಟೆ ಬಟ್ಟೆ ಪಾಡಿನ ದಂಧೆಯಾಗಿದೆ ಎನ್ನುವುದು ಕನಕದಾಸರ ನಿಲುವು. ಆದರೆ ಯಾರೊಬ್ಬರೂ ಈ ಉದರ ಪೋಷಣೆಯ ಕಾರ್ಯದ ಹಿಂದೆ ಪರಮಾತ್ಮನನ್ನು ಧ್ಯಾನಿಸಿ ಮುಕ್ತಿ ಪಡೆಯುವವರು ಇಲ್ಲ ಎಂಬ ಕೊರಗೂ ಕೂಡ ಕನಕದಾಸರಿಗಿದೆ. ಆದುದರಿಂದ ವ್ಯರ್ಥ ಸಂಸಾರದಿಂದ ಹಾಳಾಗದೆ ಪರಮಾತ್ಮನ ಧ್ಯಾನ ಮಾಡಿ ಮುಕ್ತಿಯನ್ನು ಸಂಪಾದಿಸುವುದರ ಮೂಲಕ ಜೀವನ ಸಾರ್ಥಕ್ಯವನ್ನು ಕಂಡುಕೊಳ್ಳಬೇಕು ಎಂದು ಕನಕದಾಸರು ಹೇಳುತ್ತಾರೆ. ಇನ್ನು ಒಂದು ಅಂಕದ ಪ್ರಶ್ನೆಗಳು. ಪ್ರಸ್ತುತ ಕೀರ್ತನೆಯ ಕರ್ತೃ ಯಾರು? ಉತ್ತರ ಕನಕದಾಸರು. ಪ್ರಸ್ತುತ ಕೀರ್ತನೆಯ ತಿರುಳು ಏನು? ಉತ್ತರ ಹೊಟ್ಟೆ ಬಟ್ಟೆ ಪಾಡಿನ ವ್ಯರ್ಥ ಸಂಸಾರಕ್ಕೆ ವ್ಯರ್ಥ ಹಾಳಾಗದೆ ಪರಮಾತ್ಮನ ಧ್ಯಾನವನ್ನು ಮಾಡಿ ಮುಕ್ತಿಯನ್ನು ಸಂಪಾದಿಸಬೇಕು ಎನ್ನುವುದು ಈ ಕೀರ್ತನೆಯ ತಿರುಳು. ಮೂರನೇ ಪ್ರಶ್ನೆ, ಪರರಿಗೆ ಬೋಧನೆ ಮಾಡುವುದು ಏಕೆ? ಉತ್ತರ ಹೊಟ್ಟೆ ಬಟ್ಟೆಗಾಗಿ. ನಾಲ್ಕನೇ ಪ್ರಶ್ನೆ, ಭಂಗ ಬಿದ್ದು ಗಳಿಸುವುದು ಏಕೆ? ಉತ್ತರ ಹೊಟ್ಟೆ ಬಟ್ಟೆಗಾಗಿ. ಐದನೇ ಪ್ರಶ್ನೆ, ರಂಟೆ ಹೊಡೆದು ಬೆಳೆಯುವುದು ಏಕೆ? ಉತ್ತರ ಹೊಟ್ಟೆ ಬಟ್ಟೆಗಾಗಿ. ಆರನೇ ಪ್ರಶ್ನೆ, ಸುಳ್ಳು ಬೊಗಳಿ ತಿನ್ನುವುದು ಏಕೆ? ಉತ್ತರ ಹೊಟ್ಟೆ ಬಟ್ಟೆಗಾಗಿ. ಪ್ರಶ್ನೆ 7, ಸೂಳೆಯಂತೆ ಕುಣಿಯುವುದು ಏಕೆ? ಉತ್ತರ ಹೊಟ್ಟೆ ಬಟ್ಟೆಗಾಗಿ. ಎಂಟನೇ ಪ್ರಶ್ನೆ, ಸನ್ಯಾಸಿ ಜಂಗಮ ನಾನಾ ವೇಷಗಳು ಏಕೆ? ಉತ್ತರ ಹೊಟ್ಟೆ ಬಟ್ಟೆಗಾಗಿ. ಒಂಬತ್ತನೇ ಪ್ರಶ್ನೆ, ನೆಲೆಯಾದಿ ಕೇಶವನ ಧ್ಯಾನವನ್ನು ಮನಮುಟ್ಟಿ ಮಾಡುವುದು ಏಕೆ? ಉತ್ತರ ಮುಕ್ತಿ ಆನಂದಕ್ಕಾಗಿ ಅಥವಾ ಸುಖ ಮೋಕ್ಷ ಸುಖಕ್ಕಾಗಿ. 10ನೆಯ ಪ್ರಶ್ನೆ, ಕಷ್ಟಪಟ್ಟು ದುಡಿಯುವುದು ಏಕೆ? ಉತ್ತರ, ಹೊಟ್ಟೆ ಬಟ್ಟೆಗಾಗಿ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಕನಕದಾಸರು ಬರೆದಂಥ ಹೊಟ್ಟೆ ಬಟ್ಟೆಗಾಗಿ ಗೇಣು ಬಟ್ಟೆಗಾಗಿ ಅನ್ನುವಂತಹ ಈ ಒಂದು ಕೀರ್ತನೆ ಇಲ್ಲಿಗೆ ಮುಕ್ತಾಯವಾಗ್ತದೆ. ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಈಗಾಗಲೇ ನಿಮ್ಮ ಈ ಟೆಕ್ಸ್ಟ್ ಬುಕ್ಕಿಗೆ ಕನ್ನಡ ಪಠ್ಯಕ್ಕೆ ಸಂಬಂಧಿಸಿದ ಹಾಗೆ ಧರ್ಮ ವಿಜಯ ಅನ್ನುವಂತಹ ಒಂದು ಕಾವ್ಯವನ್ನು ಕೂಡ ಇಲ್ಲಿ ಹಾಕಿದ್ದೇನೆ. ಅಲ್ಲಿಗೂ ಕೂಡ ನೀವು ಭೇಟಿ ನೀಡಿ. ಸರಿ ವಿದ್ಯಾರ್ಥಿಗಳೇ, ಮುಂದೆ ಇನ್ನೊಂದು ಪಾಠದೊಂದಿಗೆ ನಿಮ್ಮ ಎದುರಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.